ಆಗಬೇಕು. ಈ ಒಂದು ನಾಲ್ಕೈದು ಹಕ್ಕೊತ್ತಾಯಗಳನ್ನ ಇಟ್ಕೋಬೇಕು. ಮೊದಲನೇ ಅಜೆಂಡಾ ಇದು ಧರ್ಮಸ್ಥಳ ಸಂಘದ ಇದೆಲ್ಲ ಮಾಡಬೇಕು. ಆಗುತ್ತಲ್ವ? ಇದೆಲ್ಲ ನಡೆದಿದ್ದೆಲ್ಲ ಕರಪತ್ರ ಹಾಕಿ, ಆಮೇಲೆ ತಾಲೂಕು ಸಮಿತಿ ಸಭೆ ಕರೆದು ಅದಕ್ಕೆ ಖರ್ಚು ವೆಚ್ಚ ಏನು ಭರಿಸ್ಬೇಕು ಅದು ಭರಿಸಿ, ಆಮೇಲೆ ಎಲ್ಲ ನಮ್ಮ ಭವನ ಆಮೇಲೆ ಮುಸ್ಲಿಂ ಬಾಂಧವರಲ್ಲಿ ಈ ಪ್ರತಿಭಟನೆಗೆ ನೀವೆಲ್ಲ ಸಹ ಸಹಕಾರಿಯಾಗಿ ಇರಬೇಕು. ಆಮೇಲೆ ನಿಮ್ಮ ಸಮುದಾಯಗಳಿಗೆ ಹೇಳ್ಬೇಕು, ತಾಲೂಕಿನಲ್ಲಿ ನಿಮಗೆ ಸಂಪರ್ಕ ಇರ್ತಕ್ಕಂಥ ಊರುಗಳಲ್ಲಿ ನೀವು ಈ ಕಾರ್ಯಕ್ರಮದಾಗ ಹೆಚ್ಚಿನದಾಗಿ ತೊಡಗಿಸ್ಕೊಳ್ಳೋಂಥ ಕೆಲಸ ಮಾಡಬೇಕು.
ನಾನು ಕುಂದೂರು ಮುರಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರು. ಏನು ತುರುವೇಕೆರೆ ತಾಲೂಕು ಮಾಚನಹಳ್ಳಿನಲ್ಲಿ ಧರ್ಮಸ್ಥಳ ಸಂಘದ ದೌರ್ಜನ್ಯಕ್ಕೆ ಅಲ್ಲಿ ಒಂದು ದಲಿತ ಸಮುದಾಯದ ಹೆಣ್ಮಗಳು ಮಂಜುಳಾ ಅಂತೇಳಿ ಅನ್ಯಾಯಕ್ಕೊಳಪಟ್ಟಿದೆ. ಈ ಧರ್ಮಸ್ಥಳದ ಯೋಜನಾಧಿಕಾರಿಗಳು ಮತ್ತು ಅಲ್ಲಿಯ ಸ್ಥಳೀಯ 3 ಜನ ಸೇವಾ ಪ್ರತಿನಿಧಿಗಳು ದಲಿತ ಹೆಣ್ಣು ಮಗಳ ಬಗ್ಗೆ ಅವಹೇಳನಕಾರಿಯಾಗಿ ಆಕೆಯ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಲಿಕ್ಕೆ ಮುಂದಾಗಿ ಮತ್ತೆ ಮಾನಸಿಕವಾಗಿ ಕಿರುಕುಳ ನೀಡಿ ಅವರಿಗೆ ಪ್ರಾಣ ಬೆದರಿಕೆ ಹಾಕಿರೋ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಪ್ರಕರಣದ ಅಂಗವಾಗಿ ಇದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ದಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಕ್ಕೆ ಕೊಟ್ಟಿರ್ತೀವಿ. ಒಂದು ವಾರಗಳ ಸಮಯ ಹಿಡಿದಿದೆ. ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲಾಖೆ ಒಂದು FIR ಸಹ ಮಾಡಿದೆ. ಒಂದು ಯೋಜನಾಧಿಕಾರಿಗಳು ಮತ್ತೆ ಅಲ್ಲಿಯ ಸ್ಥಳೀಯ 3 ಜನ ಸೇವಾ ಪ್ರತಿನಿಧಿ, ಒಟ್ಟು 5 ಜನಗಳ ಮೇಲೆ FIR ಆಗಿದೆ. ಮಧುಕರ್ ಶೆಟ್ಟಿ, ಮಧು, ಶೇಖರ್ ಶೆಟ್ಟಿ, ಮಧು, ಪುಷ್ಪ, ಲೀಲಾವತಿ, ಮಾಲಿಂಗಮ್ಮ ಅನ್ನೋರು, ಮಂಗಳಮ್ಮ ಅನ್ನೋರು ಈ ಮಂಜುಳಾ ಅನ್ನೋರ ಮೇಲೆ ಸಂಘದ ಹಣದ ಹಣ ಕಟ್ಟುವ ವಿಚಾರದಲ್ಲಿ ಇವರು ಕಾರಣಾಂತರಗಳಿಂದ ಕಟ್ಟಲಿಕ್ಕಾಗದಲೆ ನನಗೆ ಈ ಸಂಘದಿಂದ ನನಗೆ ಬೇಕಾದ ಕೆಲವು ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ. 1.5 ಲಕ್ಷ ಸಾಲ ತಗೊಂಡಿದ್ದಾರೆ. 1.5 ಲಕ್ಷಕ್ಕೆ ಇದುವರೆಗೂ ಬಡ್ಡಿ ರೂಪದಲ್ಲಿ ಸುಮಾರು 1.25 ಲಕ್ಷ ರೂಪಾಯಿ ಬಡ್ಡಿನೂ ಸಹ ಕಟ್ಟಿದ್ರು ಸಹ ಅದು ಸಾಲ ಸಾಲವಾಗೇ ಇದೆ. ಇವರು ಕಟ್ಟಿರ್ತಕ್ಕಂಥ 1,28,000 ರೂಪಾಯಿ ಸಹ ಬರೀ ಬಡ್ಡಿಗೆ ಕಟ್ಟಿದ್ದಾರೆ. 1.5 ಲಕ್ಷಕ್ಕೆ 1,28,000 ರೂಪಾಯಿ ಬಡ್ಡಿನ. ಇಲ್ಲ, ನನ್ನ ಕೈಯಲ್ಲಿ ಇಷ್ಟೊಂದು ಕಟ್ಟಿದ್ದೀನಿ, ನನಗೆ ಅದು ದಾಖಲಾತಿ ಬೇಕು, ನೀವು ಇನ್ನೂ ಬಡ್ಡಿ, ಇನ್ನೂ ನೀವು ಕಟ್ಟಿರ್ತಕ್ಕಂಥದ್ದು ಬಡ್ಡಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಸಾಲ ಮರುಪಾವತಿ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ, ಹಂಗಾಗಿ ನನಗೆ ಇದ್ರ ಬಗ್ಗೆ ಅನುಮಾನ ಇದೆ, ಹಾಗಾಗಿ ನಾನು ಕಟ್ಲಿಕ್ಕೆ ಆಗೋದಿಲ್ಲ, ನಾನು ಕಟ್ಟೋದಿಲ್ಲ, ಅದ್ರ ಬಗ್ಗೆ ನನಗೆ ಪೂರಕ ದಾಖಲೆ ಕೊಡಿ, ನಾನು ಕಟ್ಟಿರ್ತಕ್ಕಂಥ ಅಮೌಂಟ್ನ ಅಂತ ಕೇಳಿದಾಗ ಅವರು ಯಾವುದೇ ಇದನ್ನ ಕೊಡದಲೇ ಇವ್ರ ಮೇಲೆ ಜಾತಿ ನಿಂದನೆಯನ್ನ ಮಾಡಿ ಆಮೇಲೆ ಅವ್ಯಾಚ ಶಬ್ದಗಳಿಂದ ಹೆಣ್ಣುಮಗಳನ್ನ ಹೀನಾಮಾನವಾಗಿ ಬೈದು ನಿಲ್ಲಿಸಿ ಆಮೇಲೆ ಅವರಿಗೆ ಕೊಲೆ ಬೆದರಿಕೆಯನ್ನು ಸಹ ಹಾಕಿದ್ದಾರೆ ಈ ಐವರು. ಹಾಗಾಗಿ ಇದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಧರ್ಮಸ್ಥಳ ಸಂಘದ ವಿರುದ್ಧ ಈ ಮೈಕ್ರೋ ಫೈನಾನ್ಸ್ ಏನು ಹಾವಳಿ ಇದೆ, ತಾಲೂಕಿನಲ್ಲಿ ಉಪಟಳ ಜಾಸ್ತಿ ಆಗಿದೆ, ಇದನ್ನು ಖಂಡಿಸಿ ಇದೇ ತಿಂಗಳ 30ನೇ ತಾರೀಕು ತುರುವೇಕೆರೆ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ, ಬೃಹತ್ ಪ್ರತಿಭಟನೆಯನ್ನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಶಾಖೆ ಹಮ್ಮಿಕೊಂಡಿದೆ. ಇವತ್ತು ತಾಲೂಕು ಸಮಿತಿ ಎಲ್ಲ ಸೇರಿ ತೀರ್ಮಾನವನ್ನು ಸಹ ತಗೊಂಡಿದೆ. ಸರ್ಕಾರ ಹಲವು ಸುಗ್ರೀವಾಜ್ಞೆಗಳನ್ನ ಹೊರಡಿಸಿದ್ರು ಸಹ, ಕಾನೂನು ಕಟ್ಟೆಗಳನ್ನು ರೂಪಿಸಿದ್ರು ಸಹ, ಇಲ್ಲಿಯ ಧರ್ಮಸ್ಥಳ ಸಂಘದ ಏಜೆಂಟ್ಗಳು, ಪುಡಾರಿಗಳು ದೌರ್ಜನ್ಯ ಮುಖಾಂತರ ಜನರಲ್ಲಿ ಹಣನ ಕಟ್ಟಿಸ್ಕೊಳ್ಳಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ದೊಡ್ಡ ಇಲ್ಲಿ ತಾಲೂಕಿನ ಆಡಳಿತ ಮತ್ತೆ ಜಿಲ್ಲಾಡಳಿತದ ಎರಡೂ ಸಹ ವೈಫಲ್ಯ ಕಾಣ್ತಾ ಇದೆ. ಹಾಗಾಗಿ ಏನು ಈ ಕೂಡಲೇ ಇಲಾಖೆ ಇವ್ರನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು. ಇಲ್ಲಿ ಏನು ಇವ್ರ ಮೇಲೆ FIR ಆಗಿದೆ, ಧರ್ಮಸ್ಥಳ ಸಂಘ ಮತ್ತೆ ಈ ಸೇವಾ ಪ್ರತಿನಿಧಿಗಳನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು. ಆಮೇಲೆ ಗುಂಡಾ ಕಾಯ್ದೆ ಅಡಿ ಗುಂಡಾ ಕಾಯ್ದೆ ದಾಖಲಿಸಬೇಕು, ಇವ್ರ ಮೇಲೆ ಗಡಿಪಾರ್ ಮಾಡಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿಯ ಅವ್ರನ್ನ ಒತ್ತಾಯಿಸ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆಲ್ಲ ತಮ್ಮ ಮಾಧ್ಯಮ ಮಿತ್ರರನ್ನ ಕರೆದು ಒಂದು ಹೋರಾಟದ ದಿನಾಂಕಗಳನ್ನ ಹೇಳ್ತಾ, ಆಮೇಲೆ ಏನು 30ನೇ ತಾರೀಕು ಮಾಡ್ತೀವಿ.
30ನೇ ತಾರೀಕು ಮಾಡ್ತೀರಲ್ವಾ?
ಮತ್ತೊಂದ್ಸರಿ ತಮ್ಮನ್ನೆಲ್ಲ ಕರೆದು ಒಂದು ಕರಪತ್ರ ಬಿಡುಗಡೆ ಮುಖಾಂತರ ಹಲವಾರು ಅಜೆಂಡಾಗಳನ್ನು ಸಹ ಇದರೊಳಗೆ ಒಂದು ಏರ್ಪಡಿಸಿದ್ವಿ. ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಮುಸಲ್ಮಾನ್ ಬಾಂಧವರ ಒಂದು ಕಬರ್ಸ್ತಾನ್ ಏನಿದೆ ಅವ್ರಿಗೆ ಪ್ರತ್ಯೇಕವಾದ ಸ್ಮಶಾನವನ್ನ ಈ ಕೂಡಲೇ ತಾಲೂಕಾಡಳಿತ ಮಂಜೂರು ಮಾಡಿಕೊಡ್ಬೇಕು. ಆಮೇಲೆ SC ST ಸ್ಮಶಾನನ ಮಂಜೂರು ಮಾಡ್ಕೊಡ್ಬೇಕು. ಆಮೇಲೆ ಡಾಕ್ಟರ್ BR Ambedkar ಪ್ರತಿಮೆನ ತಾಲೂಕಿನಲ್ಲಿ ನಿರ್ಮಾಣ ಮಾಡಬೇಕು. ಆಮೇಲೆ ಬಗರ್ಕುಂ ಏನ್ ಇಲ್ಲಿವರೆಗೂ ಬಗರ್ಕುಂ ಜಮೀನ ಸಾಗುವಳಿ ಮಾಡ್ಕೊಂಡ್ ಬಂದಿದ್ದಾರೆ, ಈ ಕೂಡಲೇ ಅವ್ರಿಗೆ ಮಂಜೂರು ಚೀಟಿನ ಕೊಡ್ಬೇಕು, ದುರಸ್ತಿ ಮಾಡ್ಕೊಡ್ಬೇಕು ಅಂತ ಹೇಳಿ ಹಲವಾರು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಇದೇ 30ನೇ ತಾರೀಕು ಒಂದು ದೊಡ್ಡ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದೀವಿ. ಹಾಗಾಗಿ ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕು ಆಡಳಿತಾಧಿಕಾರಿಗಳು ಈ ತಾಲೂಕಲ್ಲಿ ಈ ಕೂಡಲೇ ಇಲಾಖೆಗೆ ಮಧ್ಯಪ್ರವೇಶಿಸಿ ಇವ್ರನ್ನ ಗುಂಡಾ ಕಾಯ್ದೆ ಕಡೆ ಬಂಧಿಸಬೇಕು. ಈ ಕೂಡಲೇ ಏನು ಇದುವರೆಗೂ ಆರೋಪಿಗಳನ್ನ ದಸ್ತಗಿರಿ ಮಾಡಿಲ್ಲ, ಅವ್ರನ್ನ ಈ ಕೂಡಲೇ ದಸ್ತಗಿರಿ ಮಾಡಬೇಕು. ಆರೋಪಿಗಳನ್ನ ದಸ್ತಗಿರಿ ತಡವಾದಲ್ಲಿ ನಾವು ಇನ್ನು ಒಂದು ದಿನ ನೋಡಿಕೊಂಡು ನಾವು ದಂಡೇಶ್ವರ ಪೊಲೀಸ್ ಠಾಣೆ ಮುಂದೆ ನಾವು ಪ್ರತಿಭಟನಾ ಧರಣಿಯನ್ನು ಸಹ ಹಮ್ಮಿಕೊಂಡಿದ್ದೀವಿ ಅಂತ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.